ಹೆಂಡತಿ ಬೇರೆಯವರ ಜೊತೆ ಓಡಿ ಹೋಗಿದ್ದಕ್ಕೆ ಮನನೊಂದು ಯುವಕ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ನಡೆದಿದೆ. ಗುಬ್ಬಿ ಪಟ್ಟಣದ ನಾಗಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಹಿಂದೆ ರಂಜಿತಾ ಮತ್ತು ನಾಗೇಶ್ ಮದುವೆಯಾಗಿ ಪರಸ್ಪರ ಜೀವನ ನಡೆಸ್ತಾ ಇದ್ರು. ಇವರ ಬಾಳಲ್ಲಿ ಭರತ್ ಎಂಬ ವ್ಯಕ್ತಿ ಬಿರುಗಾಳಿ ಎಬ್ಬಿಸಿದ್ದಾನೆ. ವೃತ್ತಿಯಲ್ಲಿ ಡ್ರೈವರ್ ಆಗಿದ್ದ ಭರತ್ ರಂಜಿತಾಳ ಮೇಲೆ ಕಣ್ಣು ಹಾಕಿ ಆಕೆಯ ಮನವೊಲಿಸಿ ಗಂಡ ನಾಗೇಶ್ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ನಾಲ್ಕು ದಿನ ಹೋಗಿದ್ದಾಗ ಆಕೆಯ ಮನೆಯಲ್ಲಿ ನಾಲ್ಕು ದಿನಗಳ ಕಾಲ ಇದ್ದು ಗಂಡ ಬರುವಂತ ಸಮಯವನ್ನ ನೋಡಿಕೊಂಡು ಆಕೆಯನ್ನ ಬೇರೆ ಕಡೆಗೆ ಕರ್ಕೊಂಡು ಹೋಗಿದ್ದಾನೆ. ಇದನ್ನ ಕಂಡಂತಹ ಆ ಪಾಪ ಪತಿ ನಾಗೇಶ್ ಮನನೊಂದು ವಿಡಿಯೋ ಮಾಡಿಟ್ಟು ನೇಣಿಗೆ ಶರಣಾಗಿರುವಂತ ಘಟನೆ ನಡೆದಿದೆ.
ಮಕ್ಕಳು ನನಗೊಬ್ರು ಹೆಂಗಸಿದ್ರು, ಅವರು ಅಫೆನ್ಸ್ ಇಕ್ಕೊಂಡಿದ್ರು, ಒಬ್ಬನ ಜೊತೆ ಹಿಂಗೆ ಓಡೋಗಿದ್ದಾರೆ. ಏನನ್ನಾದರೂ ಅವ್ರಿಗಂತಂದು ಶಿಕ್ಷೆ ಆಗಲೇಬೇಕು. ಅನ್ನೋ ಇವರೇ ನನ್ನ ಮಕ್ಕಳು ನೋಡಿ ಫ್ರೆಂಡ್ಸ್. ಏನನ್ನಾಗಲಿ ಅವ್ರ ಶಿಕ್ಷೆ ಆಗಲೇಬೇಕು ಫ್ರೆಂಡ್ಸ್. ನನ್ನ ಸಾವಿಗೆ ಅವರಿಬ್ಬರೇ ಕಾರಣ. ಏನನ್ನ ಮಾಡಿ ಅವ್ರ ಶಿಕ್ಷೆ ಕೊಡಿಸಿ. ಅವ್ರ ಫೋಟೋನೂ ಹಾಕ್ತೀನಿ, ಇದನ್ನು ಈ ವಿಡಿಯೋನೂ ಹಾಕ್ತೀನಿ. ನಿಮ್ಮ ಕೈ ಮುಗಿತೀನಿ. ನಮ್ಮ ಮನಸ್ಸಿಗೆ ನೆಮ್ಮದಿ ಇಲ್ಲ ಅವತ್ತಿಂದ. ಏನು ಹೇಳ್ರಿ, ಅಷ್ಟು ಪ್ರೀತಿ ಮಾಡಿಸಿ ಮದುವೆ ಮಾಡಿ ಮೋಸ ಮಾಡಿ ನಮ್ಮನೆಗೆ ಕರ್ಸ್ಕೊಂಡು ಮನಸ್ಕೊಂಡು ಇದೇ ಜಾಗದಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದಾರೆ ಅವರು. ನೀವೇ ನ್ಯಾಯ ಕೊಡಿಸಿ ಫ್ರೆಂಡ್ಸ್. ಅವನ ಹೆಸರು ಆಚಾರು ಭರತ ಅಂತ, ಅವ್ನ ಡ್ರೈವರು. ನಮ್ಮ ಮನೆಯವ್ರ ಹೆಸರು ರಂಜಿತಾ ಅಂತ. ನೀವು ನಿಮಗೆಲ್ಲ ಗೊತ್ತಿರುತ್ತೆ ನೋಡಿ ಫ್ರೆಂಡ್ಸ್. ನಾನು ಶಬರಿಮಲೆ ಯಾತ್ರೆಗೆ ಹೋದಾಗ ನಾಲ್ಕು ದಿವಸನೂ ನಮ್ಮ ಮನೆಗೆ ಇದ್ದು ಹೋಗಿದ್ದಾನೆ ಫ್ರೆಂಡ್ಸ್. ಬೇಕಾದ್ರೆ ನಮ್ಮ ಮನೆ ಅಕ್ಕಪಕ್ಕ ನಮ್ಮ ಓನರ್ ಆಂಟಿನ ಯಾರನ್ನ ಕೇಳಿ ಬೇಕಾದ್ರೆ ಹೇಳ್ತಾರೆ. ಅವ್ರನ್ನ ಕರೆದು ಎಂಕ್ವೈರಿ ಮಾಡಿಸಿ ಬೇಕಾದ್ರೆ ಅವರೇ ಹೇಳ್ತಾರೆ. ನನ್ನ ಸಾವಿಗೆ ಅವರಿಬ್ಬರೇ ಕಾರಣ. ಆಚಾರ್ಯ ಭರತ, ರಂಜಿತಾನೇ ಕಾರಣ.